Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಈ ಲಾಗು ಹಿಂದೂ ಮಹಾಗಣಪತಿ ಹಿಂದಿನ ದಿನದ ಲಾಗ್ ಆಗಿರುತ್ತೆ. ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ, ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಿಂದೂ ಮಹಾಗಣಪತಿಗೆ ಎಲ್ಲ ಪ್ರಿಪೇರ್ ಆಗ್ತಾಯಿದ್ವಿ. ಸೊ ಹಾಗಾಗಿ ಒಂದಷ್ಟು ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಜುಡಿಯೋಗೆ ಬಂದ್ವಿ. ಇಲ್ಲಿ ಜುಡಿಯೋದಲ್ಲೂ ನೋಡಿದ್ವಿ. ಫಸ್ಟು ನಾವು ಜುಡಿಯೋಗೆ ಬಂದ್ವಿ, ಅಲ್ಲೂ ಕೂಡ ಒಂದಷ್ಟು ಶಾಪಿಂಗು ಮಾಡಿದ್ವಿ. ನಮ್ಮ ಕ್ಯಾಂಡಿ ಮಾಡಿದ್ಲು. ಸೊ ನನಗಿಲ್ಲಿ ಸೆಟ್ ಆಗಲಿಲ್ಲ, ನನ್ನ ಸೈಜು ಸಿಗಲಿಲ್ಲ. ಆವಾಗ ಅನ್ನಿಸ್ತು ಫಸ್ಟು ಸಣ್ಣ ಆಗ್ಬೇಕು ಗುರು ಅಂತ ಅನ್ನಿಸ್ತು. ಸರಿ ಅಂದ್ಕೊಂಡು ಇವ್ರಿಗೂ ಕೂಡ ಇಲ್ಲಿ ಸೆಲೆಕ್ಟ್ ಆಗಲಿಲ್ಲ. ಸರಿ ನೆಕ್ಸ್ಟು ವಿಶಾಲ್ ಮಾರ್ಟಲ್ಲಿ ನೋಡೋಣ, ಮತ್ತು ಇಲ್ಲ ಮ್ಯಾಕ್ಸಲ್ಲಾದರೂ ನೋಡೋಣ ಅಂತೇಳಿ ಮತ್ತು ನೋಡಿದ್ವಿ. ಇಲ್ಲಿ ಒಂದನ ಪರ್ಫ್ಯೂಮು ಮತ್ತು ಏನೇನೋ ಒಂದು ಹೇರ್ ಆಕ್ಸೆಸರಿ ಏನೋ ತಗೊಂಡ್ಲು, ನೆನಪಿಲ್ಲ. ಆ್ಯಂಡ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಇಷ್ಟು ಜನ ಬಂದಿದ್ವಿ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರೂ. ನಾಳೆ ಹಿಂದೂ ಮಹಾಗಣಪತಿ ಅಲ್ವ, ಸೊ ಎಲ್ರಿಗೂ ತುಂಬ ಎಕ್ಸೈಟ್ ಆಗಿದ್ದೀವಿ. ವರ್ಷಕ್ಕೊಂದು ಸಲ ಹಿಂದೂ ಮಹಾಗಣಪತಿ ಅಂದರೆ ನಮ್ಮ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಅಂದರೆ ಒಂದು ಹಬ್ಬದ ಥರ ಸೆಲೆಬ್ರೇಷನ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಳ್ಳಿಗಳಿಂದ, ಎಲ್ಲ ಬೇರೆ ಊರುಗಳಿಂದ ಎಲ್ಲ ಬರ್ತಾರೆ. ಅದೊಂದು ದೊಡ್ಡ ವಿಷಯ. ಸೊ ನೀವು ಹಿಂದೂ ಮಹಾಗಣಪತಿಗೆ ಬರ್ತೀರಾ, ಬಂದಿದ್ರಾ ಅನ್ನೋದನ್ನು ನನ್ನ ಚಾನಲ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ಈ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ನಾವು ಹಿಂದೂ ಮಹಾಗಣಪತಿ ಹತ್ರ ಹೋಗಬೇಕು, ಯಾಕಂದರೆ ಇವತ್ತು ಲಾಸ್ಟ್ ಡೇ. ಸೊ ಹಾಗಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಯಾ ಕೊನೆವರೆಗೂ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.
ನೋಡಿ ಗೈಸ್, ನೋಡಿ ಇದಕ್ಕೆ ನೋಡಿ ಗೈಸ್, ಫುಲ್ ಶಾಪಿಂಗ್ ಇವ್ರದ್ದು. ನಾನು ಹೇಳ್ಕೊಟ್ಟಂಗೆ ಹೇಳಿದ್ಯಾ?
ಅಲ್ಲ, ತಗೊಳಂಗಿಲ್ಲ ನಾವು, ಬಿಲ್ಲೆಲ್ಲ ಅವ್ರದ್ದು.
ನೋಡಿ ಗೈಸ್, ಬರ್ರಮ್ಮ, ಶಾಪಿಂಗ್ ಆಗಿಲ್ಲ, ಫೋಟೋ ತಗೊಂತಿದೀವಿ. ಹ್ಮ್ ಅವರು ಫೋಟೋ. ಹ್ಮ್ ಬಾಯ್ ಜುಡಿಯೋ. ಈಗ ಮ್ಯಾಕ್ಸ್ಗೆ ಹೋಗೋದು, ನೋಡೋಣ ಅಲ್ಲೇನು ತಗೊಂತೀವಿ ಅಂತ.
ಏನ್ರಿ ಹೆಂಗೆ ಫೋನ್ ಕೆಳಗೆ ದೊಡ್ಡದಾಗ್ಲಪ್ಪ.
ನೋಡಿ ಗಾಯ್ಸ್, ಐಫೋನ್ ಬರುತ್ತೆ ನೆಕ್ಸ್ಟ್. ಐಫೋನ್ ಇದು ಹೊಡೆದೋದ್ರೆ.
ಅವಳು ಐಫೋನ್ ಬೇಗ ಬರ್ಲಿ ಅಂತ ಹಂಗೆ ಹೇಳ್ತಾವಳೆ.
ಹಾ, ನಾವ್ ಲಾಗರಲ್ಲ ಅಷ್ಟೇ ಅಮ್ಮ.
ಹಲೋ ಚಿಕ್ಕ, ಹೇಳ್ ಚಿಕ್ಕ. ಹಾ, ಇದು ಅಲ್ಲೇನೋ ಸಿಗ್ಲಿಲ್ಲ ಅಂತೆ, ಅದಕ್ಕೆ ನಾ
ಒಂದನರಲ್ಲಿ.
ಅಲ್ಲಿ
ಬರ್ರಿ ಬರ್ರಿ, ಇಲ್ಲಿಗೆ ಬರ್ರಿ. ಹಾ, ಈ ತರ ಈ ತರ.
ಅಲ್ಲಿ ಅಲ್ಲೇ ಚೆನ್ನಾಗೈತೆ.
ಹ್ಮ್
ನಿನ್ ಬಗ್ಗೆ ಹೇಳ್ತಿದ್ದೆ, ಆಂಟಿಗೆ ಚೆನ್ನಾಗಿ ಕಾಣ್ತಿತ್ತಲ್ಲ, ಆಂಟಿಗೆ ಫೋನ್ ಮಾಡು ಅಂತ.
ಯಾವ್ದಪ್ಪ?
ಈ ತರ ಸ್ಮೂತ್ ಬಟ್ಟೆ ಇದ್ರೆ ಚೆನ್ನಾಗಿ ಕಾಣುತ್ತೆ.
ಹೇಳಿ ಗಾಯ್ಸ್, ಫೈನಲ್ ಸಿಕ್ತು ಅಂತ ಹೇಳಿ ಗಾಯ್ಸ್.
ಇನ್ನೊಂದು ಐದು ನಿಮಿಷ ಬೀಳ್ತೀವಿ.
ಎಲ್ಲರದಾಯ್ತು, ನಂದಾಗಿಲ್ಲ. ಏನಿದೆ? ಅಯ್ಯ, ಆರೆಂಜ್ ಸುಸ್ತಾಗಿ ತಿನ್ರ. ಏನಿ ಇದೇ ಚೆನ್ನಾಗಿ.
ನೋಡಿ ಶರ್ಟ್ಸ್.
ಹೌದು, ಹ್ಞೂ ಚೆನ್ನಾಗೈತೆ. ಮಕ್ಕಳಿಗೆಲ್ಲ ಹಾಕೊಳಕ್ಕೆ ನಮಗೆ ಕಲೆಕ್ಷನ್ ಸಿಗಲ್ಲ, ಮಕ್ಳಿಗೆ ಚೆನ್ನಾಗಿ ಸಿಗ್ತವೆ. ಹಾಂ, ಚೆನ್ನಾಗಿ. ಫೋರ್ ಫಿಫ್ಟಿ.
ಮೇಕಪ್ ಕಿಟ್
ಹಾಂ, ಹೌದು. ಹೋಗದಾ?
ಮ್ಯಾಮ್ ಬರುತ್ತೆ, ಬರ್ತೀನಿ ಅಂತ.
ಫೈನಲಿ ಆಯಿತು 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 ಆಯಿತು. ಇವರೇ ತಗೊಂಡಿಲ್ಲ.
ನಂಗೆ ನನ್ ಖುಷಿಕಿನ ಎಲ್ಲರ ಖುಷಿ ಇಷ್ಟ. ಹೋಗಿ ಅವಾಗ ಹಿಂಗ್ ಡೈಲಾಗ್ ಹೇಳ್ತಿರ್ತೀವಿ, ನೀವು ರಿಯಲ್ ಅಂತ ಮನ್ಕೋಬೇಕು.
ಎಲ್ಲರೂ ತಗೊಂಡಿದ್ದಾರೆ, ಇದ್ರಲ್ಲಿ ನಾವೇ ತಗೊಂಡಿಲ್ಲ ಅಲ್ಲ.
ಬಂದವ್ರೆ
ಬಂದ್ ನಾವು ನಾವೇ ನಾವೇ ತಗೊಂಡಿಲ್ಲ, ನಾವಿಬ್ರೇ ತಗೊಂಡಿಲ್ಲ.
ಈಗ ನನ್ನ ತಮ್ಮ ಬರ್ತಾನೆ, ವೆಯ್ಟಿಂಗ್ ಗಾಯ್ಸ್. ಎಷ್ಟು ಜುಡಿಯೋಕೆ ಹೋದ್ವಿ, ಮ್ಯಾಕ್ಸ್ಗೆ ಹೋಗಿ, ಫೈನ್ ವಿಶಾಲ್ ಮಾರ್ಟ್ಗೆ ಹೋಗಿ, ಫೈನಲಿ ಇಲ್ಲಿಗೆ.
ವಿಶಾಲ್ಗೆ ಹೋಗಿ ರೋಡಲ್ಲಿ ನಮ್ಮ ಆಂಟಿ ಸೈಜ್ ಸಿಕ್ತು.
ಹೌದು ನೋಡಿ ಗಾಯ್ಸ್.
ಆಂಟಿಯರ್ ಬಗ್ಗೆ ಆಂಟಿಯರ್ ಆಗ್ಬಿಟ್ಟಿದ್ದೀರಾ.
ಅಲ್ಲಿ.
ಕಾರು ಕಾರು ಪಾಪ ಕಾರು ಬರೀ ಹಿಂಗ್ ವಾಕ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಹ್ಮ್
ಐ ನನ್
ಏ ಮ್ಯಾಚ್ ಬಾಕ್ಸ್ ತೆಗಿರಮ್ಮ, ಹತ್ಗೆಣ್ಣದು.
ತಡಿ ಮತ್ತೆ ಇಡ್ತೀನಿ. ಹಂಗಿರ್ರಿ.
ಅಲ್ಲಿ ಇದನ್ನ ಇಸ್ಕ ಒಂದ್ ಪುಟ್ಟಿ.
ನಾನ್ ನೋಡು ಕೈಯಲ್ಲಿ
ಬಿಡಿ ಬಿಡಿ.
ಇರ್ರಣ್ಣ.
ಏ ಅವ್ರು ಯಾರು ಎಲ್ಲರೂ ಬಿಟ್ಟಿದ್ದಾರೆ.
ಎಲ್ಲ ಚೆನ್ನಾಗಿ ಮುಟ್ಟಿ ಇದ್ ಮಾಡ್ಬಿಡ್ತಾರೆ.
ಸಬ್ಸ್ಕ್ರೈಬ್ ಮಾಡಿ,
ಹಳ್ಳಿ ಆಡು ಪಾಡು, ಹಳ್ಳಿ ಆಡು ಪಾಡು.
ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಬಂದ್ವಿ, ತುಂಬಾ ಜನ.
ವೈರಲ್ ಅವರು, ವೈರಲ್ ಕಪಲಾಟಗಳು ಬಂದಂಗ್ ಬರ್ತಿದೆ. ಇದನ್ ಮಾತ್ರ ಹಾಕ್ಬೇಡ್ರಿ.
ಗೈಸ್ ಟರ್ನ್ ಆಗ್ತಾ ಇದಾರೆ ಗೈಸ್. ನಮ್ಗೆ ಹಂಗ್ ಗೈಸ್ ಏನ್ ಹೇಳಿದು?
ಅದೃಷ್ಟ ಮಾಡಿರ್ಬೇಕು ಮಾಲ್ದಿ.
ಹೌದು, ಏನ್ ಹೇಳಿದು
ಮಾಲ್ದಿ ಅಂತ ಏನೋ ಅಂತಾರಲ್ಲ.
ಮಾಡಿ. ಫೈವ್ ಡೇರ್ ನಾವು ಚಾಲೆಂಜ್ ಮಾಡ್ತಾ ಇದೀವಿ, ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಗೈಸ್ ನಾವಿಲ್ಲಿ ಪಬ್ಲಿಕ್ ಅಲ್ಲಿ ಕುತ್ಕೊಂಡು ಡೇರ್ ಚಾಲೆಂಜ್ ಮಾಡ್ತಾ ಇದೀವಿ, ನೋಡೋಣ ಯಾವ ತರ ಮಾಡ್ತೀವಿ ಅನ್ನೋದನ್ನ.
ಬಟ್ ಒಬ್ರು ಬಂದು
ಗೈಸ್ ಎಷ್ಟು ಜನ ಇದೀವಿ? ಇಷ್ಟು ಜನ ಇದೀವಿ.
ನಿಶಾ,
ಹಾ ನಿಶಾ,
ನಿಶಾ, ನಿಶಾ ಡೇರಂತೆ, ಏ ಡೇರಂತೆ, ಏ ಅಕ್ಕ ಬಿಡು, ಅವರೇ ವಿಡಿಯೋ ಮಾಡಂತೆ.
ಏ ಏನ್ ಹೇಳಣ ಏನ್ ಹೇಳಣ ಏನ್ ಹೇಳಣ?
ಡ್ಯಾನ್ಸ್ ಮಾಡ್ಸೋಣ ಮತ್ತೆ ನಿಲ್ಸಿ ಡ್ಯಾನ್ಸ್ ಆಯ್ತಾ?
ಹಾ ಈಗ ಇವರು ಡ್ಯಾನ್ಸ್ ಆಡ್ಬೇಕು. ಆ ನಿಮ್ಮ ಇಷ್ಟ ಸಾಂಗು.
ನಿಮ್ ಇಷ್ಟ, ನಿಮ್ ಇಷ್ಟ ಸಾಂಗ್ ನೀವೇ ಆಡೋ.
ಹಾ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಸರಿ, ಈಗ ನೆಕ್ಸ್ಟ್ ಯಾರು? ಹಾ ಕ್ಯಾಂಡಿ ಬಂದರ ಬಂದರ ಮಾವ ಬಂದರು, ಆ ಸಾಂಗ್ ಆಡ್ಬೇಕು. ಡ್ಯಾನ್ಸ್ ಇಲ್ಲ, ಆ ಸಾಂಗ್ ಹೇಳು. ಸಾಂಗ್ ಹೇಳ್ಬೇಕು, ಮಧುರವಾಗಿರ್ಬೇಕು. ಹಾ, ಏ ಕ್ಯಾಮ್ರಾನ ಕ್ಯಾಮ್ರಾನ ಕವರ್ ಮಾಡು ವಂದನ. ಏ ಕ್ಯಾಮ್ರಾನ ತಗೊಂಡೋಗು, ಕ್ಯಾಮ್ರಾ ತಗೊಂಡೋಗು.
ಹಿಂಗೆಲ್ಲ ಮಾಡ್ಬೇಡ ವಿಡಿಯೋ.
ಹೋಗಪ್ಪ ನೀನು, ಹೋಗಪ್ಪ.
ಕೊಳಕ ಹೋಗತ್ತೆ.
ಹೋಗು ಅವ್ರು ಮಾಡ್ತಾರೋ ಇಲ್ಲ ಡೇರ್ ಚಾಲೆಂಜ್. ಫೈನಲಿ ಇಬ್ಬರದಾಯ್ತು, ಈಗ ನೆಕ್ಸ್ಟ್.
ಅವರೇ ತಿರುಗಿಸ್ಲಿ.
ಹಾ, ತಿರುಗ್ಸು. ಹಾ.
ಒಂದ್ ಹುಡುಗಿನ ಹತ್ರ ನಂಬರ್ ಇಸ್ಕೊಂಬರ್ಬೇಕು.
ಆಗಲ್ಲ ಅಜಯ್, ಬೇಡ ಬೇಡ ಅಜಯ್. ಯಾರ ಹತ್ರ ಆದ್ರೂ ಹೋಗಿ ಒಂದ್ ರೂಪಾಯಿ ಕಾಯನ್ ಇಸ್ಕೊಂಬರ್ಬೇಕು. ಒಂದ್ ರೂಪಾಯಿ ಕಾಯನ್ನು. ಹಾ, ಯಾರ ಹತ್ರ ಆದ್ರೂ ಪರವಾಗಿಲ್ಲ, ಒಂದ್ ರೂಪಾಯಿ ಕಾಯನ್ ಇಸ್ಕೊಂಬರ್ಬೇಕು. ಹಾ,
ತಂದ್ಬಿಡು ಬಾಯ್.
ಓಯ್ ಬರಾಗೆಲ್ಲ
ಬೇಗ ಅಣ್ಣ, ಬೇಗ. ಹ್ಞೂ ಕೇಳು ಬೇಗ ಬೇಗ ಅಣ್ಣ. ಕೇಳಿ ಅಣ್ಣ, ಕೇಳಿ ಅಣ್ಣ, ಕೇಳಿ ನೋಡ್ತೀನಿ. ಕೇಳೋಣ, ಕೇಳಿ ಯಾರ ಹತ್ರ ಆದ್ರು ಬೇಗ. ನಾನು ವಿಡಿಯೋ ಹಿಡ್ಕೊಂಡು ಹಿಂಗೆ ಬರ್ತೀನಿ, ನನಗೆ ಒಂಥರ ಅನಿಸ್ತೈತೆ. ಅಲ್ಲ, ಅವರೆಲ್ಲ ಸತ್ತೋಗ್ತಾರೆ. ಇಲ್ಲ, ಯಾರ ಹತ್ರ ನಿಂತ್ಕೊಂಡ್ ಕೇಳು. ನೀನ್ ಚೆನ್ನಾಗಿ ರೆಡಿ ಆಗಿದೆ ಹೇಳು. ಹಣ ಇಲ್ಲ ಬಿಡೋಣ. ನೋಡು, ಬೇಗ ಬೇಗ ಯಾರ ಹತ್ರ ಕೇಳು. ಯಾ ಕೇಳಿ, ಯಾರೋ ನೋಡ್ತಾರಲ್ಲ ಅವ್ರಿಗೆ ಕೇಳು. ಅಣ್ಣ, ಅಲ್ಲಿ ಟೈಮ್ ಆಗುತ್ತೆ. ಅಣ್ಣ ಬೇಡ ಅಣ್ಣ, ನೀನು ಔಟ್ ಆಗೋ ಸಾಕು. ಔಟಾ? ಇಲ್ಲ, ಔಟ್ ಆಗು ಬೇಕಾದ್ರೆ. ಇಲ್ಲ, ಬೇಗ ಕೇಳು, ಇಲ್ಲ ಔಟ್ ಆಗು. ಕೇಳು, ಕೇಳೋಣ ಬೇಗ.
ಅಣ್ಣ ಔಟಾ? ನೀನು ಟೆನ್ ಇಯರ್ಸ್ ಸತಿ ಕೇಳ್ಬೇಕಿಲ್ಲ. ಔಟ್. ಟೂ ಟೂ ಮಿನಿಟ್ಸ್ ಆಯ್ತು ಇದು ವಿಡಿಯೋ ಆಗ್ಲೇ. ಕೇಳ ಕೇಳೋಣ, ಯಾ ನೋಡ್ತಾರೆ ಕೇಳು. ಅಣ್ಣ ಟೈಮ್ ಮಾಡ್ಬೇಡ, ಕೇಳೋಣ, ಅವರೇ ಎದ್ದು ಬರ್ತಾರೆ.
ಅವ್ನ್ ಬೇಕು ಬೇಕಂತ ಹೊರ ಕರ್ಕಡ. ಯಾರು ಕೇಳು, ಇವಂಗ ಇವಜ್ಜನ್ ಕೇಳು, ಇವಜ್ಜನ್ ಕೇಳು.
ಸೀದಾ ಚಕ್ಕಮ್ಮ ಅವ್ರ ಹತ್ರ ಕೇಳು.
ಏ
ಬಾಲ ಇದ್ದಾರೆ. ವಾಪಸ್ ಕೊಡಂಗಿಲ್ಲ, ಅವ್ರು ಕೇಳ್ತಿದಾರೆ, ಅವ್ರ ಹತ್ರ ತಗೊಂಡೋಗ್ಬೇಕು. ಏನ್ ಮಾಡ್ತೀಯ? ಬಾ
ಅವ್ರು ಕೊಡ್ತಿಲ್ಲ, ನೆಕ್ಸ್ಟ್ ಬೇರೆ ಕಡೆಗೆ.
ಕೇಳ.
ಕೇಳ.
ಹ್ಮ್ ಕೇಳೋರು ಎಲ್ಲಿದ್ದಾರೆ? ಬಾ, ಅಲ್ಲಿದ್ದಾರೆ.
ಕೊಟ್ರು.
ಅಲ್ಲಿ ತೋರ್ಸ್ಬೇಕು, ಕೊಡ್ಬೇಕು, ಅವ್ರಿಗೆ ತೋರ್ಸ್ಬೇಕು. ಯಾಕೆ ಬರಿ ಬರಿ.
ಕ್ಯಾಶ್ ಬ್ಯಾಕ್ ಅವನ್ನ ವಿಡಿಯೋ ಮಾಡೋದು ಕ್ಯಾಶ್ ಬ್ಯಾಕ್.
ಏ ಬೇಡ, ಹೋಗೋಣ ಹೋಗು. ಅಯ್ಯೋ ಎಷ್ಟು ದೂರ ಹೋದ್ವಿ ಅಪ್ಪ.
ಇಸ್ಕೊಂಬಂದ್ರ ಕಾಯಿನ್ ಕೊಡಿ ಗೈಸ್. ಒಂದ್ ರೂಪಾಯಿ ಕಾಯಿನ್ ಇಸ್ಕೊಂಬಂದಿರ ನೋಡೋಣ.
ಒಂದ್ ರೂಪಾಯಿ ಕಾಯಿನ್ ಗಣೇಶಂಗ್ ಹಾಕ್ತೀವಿ ಗಾಯ್ಸ್.
ಹಾ ಓಕೆ, ಈಗ ನೆಕ್ಸ್ಟ್ ನೀವೇ ತಿರುಗ್ಸ್ರು.
ನೀವೇ ತಿರುಗಿಸ್ರಿ.
ವಿಡಿಯೋ ನೋಡೋದ್ರಾಗೆ
ಸೆವೆನ್ ಅಲ್ಲ, ಏಟ್ ವಂಡರ್ಸ್.
ಅಲ್ಲ, ಒಂದ್ ರೂಪಾಯಿ ಕೊಟ್ಟು ನೂರು ರೂಪಾಯಿ ಕೊಟ್ಟಿನಿ.
ಮುಂದೆ ಮುಂದೆ ಇಡ್ರಿ ಒಂಚೂರು.
ಟೆಕ್ನಿಕ್. ಹಾ
ಕಾಲಲ್ಲಿ ಹಾಕೊಂಡೆ ನೀನು.
ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ. ಯಾರು? ಆಯುಷು. ಹಾ ರಿಷಾ.
ಟ್ರೂತ್ ಅಂದ್ರೆ ಎಂತ ಕ್ವಶನ್ ಕೇಳ್ತಿ ಗೊತ್ತೇ?
ಹಾ ಸಾಂಗ್ ಹೇಳಪ್ಪ ಬಂಗಾರಿ.
ಬಾಳದಂತೆ.
ಯಾರಿಗೂ? ಹಾ ಹೇಳ. ಅವಳಿಗೆ ಯಾರು ಕಂಪ್ನಿ ಕೊಡಂಗಿಲ್ಲ, ಒಬ್ಳೆ ಹೇಳ್ಬೇಕು. ಹಾ ಹೇಳಮ್ಮ.
ಈ ಹೃದಯದ ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಓಹೋ,
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಆಮೇಲೆ
ಇದು ಮರೆಯದ ನೆನಪು, ವಿರಹಗಳೇ ಗುರುತುಗಳು.
ವಿಡಿಯೋ ನೋಡಿ ಹೆಂಗೆ ಎತ್ತೀಯ?
ನೆಕ್ಸ್ಟ್.
ಏ ನಾನ್ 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 ನಾನ್
ಅಂಕಲ್ ಬೇಡ ಬಿಡ್ರಿ, ದೊಡ್ಡವರಾಗ್ತಾರೆ.
ಏ ನನಗೆ ಸ್ವಲ್ಪ ನೋಡ್ಕೊಂಡು ಕೊಡ್ರು.
ನಿನಗೆ ತಿರುಗಿಸಿ ಲಿಕ್ಕಿ ಅಣ್ಣ.
ವಿಡಿಯೋ ಓಡ್ತಾ ಇದೆ, ಜಾಸ್ತಿ ಆಗುತ್ತೆ ಲೆಂತ್, ಬೇಗ ಆಡ್ಬೇಕು. ಪೂಜಾ.
ಒಂದೇ ಸರಿ.
ಹಾ
ಏನಾಗಲ್ಲ, ಏನಾಗಲ್ಲ, ಏ ಏನಾಗಲ್ಲ.
ಬಾ ನಿಶಾ.
ಜೋರಾಗಿ ಹಸ್ಬೇಕು ಬಾ. ಈಗ ನಿಮಗೆ ಕೇಳಿಸ್ಬೇಕು ಆಯ್ತಾ? ಅಲ್ಲಿನ ಖಾಲಿ ಅಲ್ಲಿ ನಿಂತ್ಕೋ. ಬೇಡ ಬೇಡ, ಆ ತರ್ಸು ಸಾಕು.
I love you Ganesha ಅಂತ ಕೂಗ್ಬೇಕು ತಾನೇ.
ಅವ್ರು ಅಂದ್ರೆ ಇವ್ರ ರಿಯಾಕ್ಷನ್ ಚೆನ್ನಾಗಿತ್ತು ಎಲ್ಲರೂ. ಇವ್ರೇ ಏನಾಯ್ತು ಏನಾಯ್ತು.
ನೆಕ್ಸ್ಟ್ ಯಾರು? ಏ ಇಲ್ಲಿ ಹೇಳ್ರಪ್ಪ. ಡೇರ್ ಡೇರ್.
ಒಕ್ಕ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ಬೇಕು.
ಪಾಪುನ ಎತ್ಕೊಂಡು
ಏ ಯಾರ ನೋಡ್ದರ್ ಕಡೆ ನಾನ್ ನೀವು ಆಟಕ್ಕಿಲ್ಲಪ್ಪ, ಆಟಕ್ಕಿಲ್ಲಪ್ಪ.
ಗೈಸ್, ಇವನಿಗೆ ಬಂದಿದೆ. ಹುಡುಗನ ಹತ್ರ ಹೋಗಿ ನಂಬರ್ ಇಸ್ಕೊಂಬರೋದು, ಗಂಡ್ ಮಕ್ಳ ಹತ್ರ ಹೋಗಿ ನಂಬರ್ ಇಸ್ಕೊಂಬ.
ಸರಿ, ನಾವ್ ಯಾರು ಹೇಳ್ತೀವಿ ಅವರಿಗೆ?
ಹಾ
ಹಾ ನೀವ್ ಹೇಳ್ದಾರ ತಗೊಳ್ರಿ, ನಾನು
ಇಲ್ಲ ಇಲ್ಲ ಇಲ್ಲ, ನಾವು ಯಾರನ್ನ ಹೇಳ್ತೀವೋ ಅವ್ರ ಹತ್ರ. ಹಾ ಆಯ್ತು, ಎದ್ದೇಳಪ್ಪ ಬಂಗಾರಿ. ಹಾ ಇಲ್ಲ ಇಲ್ಲಿ ಅವ್ರ ಅಂಕಲ್ ನಂಬರ್ ಕೊಡ್ರಿ ಅನ್ಬೇಕು, ಅಷ್ಟುದ್ದ ಇದಾರೆ. ಅಜ್ಜ, ವಿಡಿಯೋ ಓಡ್ತಾ ಇದೆ, ಜಾಸ್ತಿ ಲೆಂತ್ ಆಗುತ್ತೆ, ದಯವಿಟ್ಟು ಹೋಗ್ಬೇಕು.
ಪೂಜನ್ ಒಂದೇ ಕಳ್ಸಿ ಸಾಕು, ಬಾ ಪೂಜಾ.
ಅವನೇ ಎಲ್ಲೆಲ್ಲಿ ಹೋಗ್ತಾನೆ ಅಣ್ಣ, ಎಲ್ಲಿಗಾರು ಕರ್ಕೊಂಡೋಗಿ ಆಮೇಲೆ.
ಡ್ರೆಸ್ ಯಾವ್ದು ಹೇಳು? Pink colour.
ಬೇಗ ಹೋಗೋಣ ಅಣ್ಣ. ಎಲ್ಲಿ?
ಅಲ್ಲಿ ಒಳಗ್ ಒಳಗ್ ಇಸ್ಕೊಂಡ್ ಇಲ್ಲ ಬಾ ಅಲ್ಲಿ.
ಏ ಅಣ್ಣ, ಇಲ್ಲೇ ಕೇಳೋಣ.
ಇಲ್ಲ ಕೇಳೋಣ.
ಇಲ್ಲಾಂದ್ರೆ ಯಾರು ಗೊತ್ತಿಲ್ಲ, ಒಳಗಾದ್ರೆ ಗೊತ್ತಿರೋದು.
ಏ ಅಣ್ಣ, ಇಲ್ಲ ಹಂಗಿಲ್ಲ, ಗೊತ್ತಿಲ್ದಾರೆ ಕೇಳ್ಬೇಕು, ಗೊತ್ತಿಲ್ದಾರೆ ಕೇಳ್ಬೇಕು.
ಎಲ್ಲಿಗೆ ಊಟ?
ಅಣ್ಣ ಆಯ್ತಾಯ್ತು ಆಯ್ತು, ಬೇಗ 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 ಬೇಗ.
ಒನ್ ಟೂ
ಏ ನಿಂತ್ಕೊಂಡ್ಮೇಲೆ ನಿಂತ್ಕೊಂಡ್ಮೇಲೆ ನಿಂತ್ಕೊಂಡ್
ಅಲ್ಲಾಡ್ಸ್ಬೇಡ, ಕ್ಯಾಮ್ರಾ ಅಲ್ಲಾಡ್ಸ್ಬೇಡ.
ಹೆಂಗ ನಿಂತ್ಕ ಹೆಂಗ?
ಹಂಗೆ. ಹಾ.
One two three four five six seven eight nine ten.
ಇಲ್ಲಿ ನೋಡು, ಯಾರಾದ್ರೂ ಒಬ್ರು ಪೊಲೀಸ್ ಹತ್ರ ಒಂದ್ ಸೆಲ್ಫಿ ತಗೊಂಡ್ಬರ್ಬೇಕು.
ಅಂಕಲ್ ಅಲ್ಲ, ಪೊಲೀಸ್ ಹತ್ರ ಹೋಗಿ ನಮ್ಮಪ್ಪ ನೀನು ಪೊಲೀಸ್ ರಮೇಶ್ ಅಂತ.
ಬೇಗ, ವಿಡಿಯೋ ಲಾಂಗ್ ಆಗುತ್ತೆ, ಬೇಗ.
ಸೆಲ್ಫಿ ಸೆಲ್ಫಿ.
ಯಾರು ಹೆಲ್ಪ್ ಮಾಡಂಗಿಲ್ಲ, ಯಾರು ಹೆಲ್ಪ್ ಮಾಡಂಗಿಲ್ಲ, ಯಾರು ಹೆಲ್ಪ್ ಮಾಡಂಗಿಲ್ಲ.
ಹೋಗ್ರಿ ಬೇಗ
ಬೇಗ
ಬೇಗ.
ಫಾಸ್ಟ್.
ಓಕೆ, ನೆಕ್ಸ್ಟ್ ಯಾರು? ಕ್ಯಾಂಡಿ ಕ್ಯಾಂಡಿದಾಯ್ತಾ? ಐಶು ಸಾಂಗ್ ಹೇಳ್ಬೇಕು, ಬನ್ರಿ. ಅಲ್ಲಿ ಸೆಂಟ್ರಲ್ಲಿ ಯಾರಿಗೂ ಕಾಣದಂತೆ.
ಯಾರಿಗೂ ಕಾಣದೆ.
Okay guys. ಹಾ ಹಾ ಹೌದು.
ಅದೇ ಒಂದಲ್ಲ, ಎರಡು ಎರಡು ಒಂದ್ ಕೊಡ್ತಾರೆ, ಎರಡು ಎರಡು ಗೋಲ್, ಎರಡು ಎರಡು ಗೋಲ್ ಅಣ್ಣ, ಎರಡು ಗೋಲ್ಗಪ್ಪ ಫ್ರೀ ಕೊಡಿ ಅಣ್ಣ. ಅಲ್ಲ, ಎರಡು ಗೋಲ್ಗಪ್ಪ ಫ್ರೀ ಕೊಡಿ, ದುಡ್ಡು ಮನೆ ಬಿಟ್ಟು ಬಂದಿನಿ ಅಂತ. ಆಯ್ತು, ಆಡಿ.
ಹಾ, ನಡಿ.
ಆಂಟಿ, ನೀನು ಇಲ್ಲಿಂದ ವಿಡಿಯೋ ಮಾಡಿ ಕೇಳಿಸ್ಬೇಕು.
ಹಾ, ಸೆಂಟ್ರಲ್ಲಿ ಸೆಂಟ್ರಲ್ ಹೋಗ್ಬೇಕು.
ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ
ಇದು this is called.
ಸ್ವಲ್ಪ ಜೋ ಜೋರಾಗಿ ಹೇಳ್ಬೇಕು. ಹಿಂಗೆ ಯಾರು ಹಿಂಗೆ ಇಲ್ಲ ಇಲ್ಲ, ಅದೇ ಡೇರು ಅದೇ ಡೇರು.
S M R ತರ ಹಿಂಗ್ ಮಾಡ್ಬೇಕು.
ಹಾ, ಎಸ್ ಎಮ್ ಆರ್ ತರ ಫುಲ್ ಸಾಂಗು. ಇನ್ನೂ ಸ್ವಲ್ಪ ಜೋರಾಗೆ. ಇಲ್ಲ ಇಲ್ಲ, ಸ್ವಲ್ಪ ಜೋರಾಗೆ. ಹ್ಮ್ ಹಾ
ಹೂವಿನ ಆಯ್ತು.
ಹಾ ಲಾಸ್ಟ್ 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 ನೀಟಾಗಿ ಹೇಳ್ಬೇಕು, ಕ್ಲೀನಾಗಿ ಹೇಳ್ಬೇಕು, ಕ್ಲೀನಾಗಿ.
ರಸ್ನ
ಗಾಯ್ಸ್, ಜಾಸ್ತಿ ಇವರೇ ರಿಸ್ಕ್ ತಗೊಂಡಿದ್ದು. ಸ್ಪಾನ್ಸರ್ ಇವರೇ. ನೀವೇ ವಿನ್ ಗಾಯ್ಸ್.
ಹೋಗುದಾ? ಎಲ್ಲರೂ ರೀಲ್ಸ್ ಮಾಡ್ಬೋದಿತ್ತು.
ಗಾಯ್ಸ್ ಫೈನ್ ಮಾತಾಡು. ಚೆನ್ನಾಗಿತ್ತು ಡೇರ್ ಚಾಲೆಂಜು. ಇದ್ರಲ್ಲಿ ಯಾರು ವಿನ್ ಆಗಿದ್ದು ಅಂತ? ನಾನೇ ನಾನೇ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ.
ಬರ್ರಿ ಬರ್ರಿ ಬರ್ರಿ.
ಗೈಸ್ ಎಲ್ಲ ಚೆನ್ನಾಗಿ
ಪ್ರೈಸ್ ಕೂಡ ಕೊಟ್ಟಿದ್ದಾರೆ ಗೈಸ್. ನಾನೇ ವಿನ್ ಆಗಿದೆ ಆಕ್ಚುಲಿ.
ನಾನು ಫ್ರೆಂಡ್ಸ್, ನಾನು ನಾನು
ಗೈಸ್ ಫೈನಲಿ ಎಲ್ಲ ಮುಗೀತು. ಈಗ ಮನೆಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ನೋಡುವ.
ನನ್ನನ್ನ ನೋಡ್ತಾನೆ ಇರ್ರಿ. ಬಾಯ್.
ಫೈನಲಿ ಚಪ್ಪಲಿ ತಗೊಳಕ್ ಬಂದ್ವಿ ಗೈಸ್. ಹಾಕಣ್ಲಾ? ಹಾ, ಬಿಡಿ ಬಿಡಿ ತಗೊಂತೀವಿ
ಕೆಳಗಾಕಿ.
ಗಾಯ್ಸ್, ಬನ್ನಿ ಗೈಸ್. ಫೈನಲಿ ಅವರು ಡೇರ್ ಚಾಲೆಂಜ್ ಅಲ್ಲಿ ಅವ್ರು ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಆ, ಪಾನಿ ಗೋಲ್ಗಪ್ಪ ಚಾಲೆಂಜ್ ಆಗಿದೆ. ಈಗ ಇದಕ್ಕೆ ಸ್ಪಾನ್ಸರ್ ಬಂದು ಎಲ್ಲೋದ್ರು ಇವರು. ನೆಕ್ಸ್ಟ್ ಇವರು. ಗೈಸ್, ಕರೆಂಟ್ ಹೋಯ್ತು ಗೈಸ್. ಚೆನ್ನಾಗಿದೆಯಾ? ಸ್ವಲ್ಪ ಸ್ಪೈಸಿ ಹಾಕೊಡಿ ಅವರಿಗೆ
ನಮ್ ರಾಜು ಇದ್ರೆ ಟೋಪಿ ರಾಜು.
ಗೈಸ್. ಭರತರ್ ಮನೆ. ಈಗ ಹನ್ನೆರಡು ಗಂಟೆ ಆಗಿದೆ. ಇವ್ರನ್ನ ಬಿಡೋದಕ್ಕಂತ ಬಂದ್ವಿ, ಭರತರ್ ತಂಗಿ ಅವ್ರನ್ನ, ಇವಳನ್ನ.
ಏ ಕಳ್ಳ.
ಜಾಸ್ತಿ ಆಗೈತಿ.
ಹುಡುಗಿ ಹುಡುಗಿ ಒಪ್ಗೆನಾ?
ತಂಗಿ.
ಅಲ್ಲ, ನಾನು ಹೇಳ್ತೀನಿ ಲಾಗಲ್ಲಿ.
ಓ, ಲಾಗಲ್ಲ.
ಕೊಡಪ್ಪ.
ದೊಡ್ಡದಾಗಿ ಹಾಕಿದಾರೆ ಬ್ಯಾನರ್, ಕೆಳಗಡೆನೆ ಹಾಕಿದಾರೆ.
ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಐತೆ.